ನೋಡಿ, ಮಾಲಂಬಿ ಬೆಟ್ಟಕ್ಕೆ ಹೋಗೋಂಥ ಜಾಗ ಇದು, ಶ್ರೀ ಮಳೆಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಅಂತ. ನೋಡಿ, ಈ ರೂಟಲ್ಲಿ ಹೋಗ್ಬೇಕು. ಈ Malambi beta ಇರೋದು kodagu ಜಿಲ್ಲೆ Somwarpet ತಾಲೂಕಿನಲ್ಲಿದೆ. ಇದು ಟ್ರೆಕ್ಕಿಂಗ್ ಮಾಡೋರಿಗೆ ಹೇಳಿ ಮಾಡಿಸಿದ ಜಾಗ ಇದು. ಸುತ್ತಲೂ ದಟ್ಟವಾದ ಕಾಡು, ಕಾಫಿ ಎಸ್ಟೇಟು ಎರಡೂ ಸಹ ಇದೆ. ಇಲ್ಲಿ ಸ್ವಲ್ಪ ದೂರ ಮಾತ್ರ ವೆಹಿಕಲ್ಗಳಲ್ಲಿ ಪ್ರಯಾಣ ಮಾಡ್ಬೋದು. ಅದ್ರ ಮೇಲಕ್ಕೆ ನಾವು ನಡ್ಕೊಂಡು ಹೋಗ್ಬೇಕು. ಸುಮಾರು ಒಂದು 4 ಕಿಲೋಮೀಟ್ರ್ ಆಗುತ್ತೆ. ಅದ್ಭುತವಾದ ಜಾಗ ಇದು.
ಡ್ರಮ್ ಹತ್ರ ಫ್ಯಾನ್ ಎಲ್ಲ.
ಓಕೆ ಸರ್, ನಿಮ್ಮ ಹೆಸರು?
ಜಿತೇಂದ್ರ ಅಂತ.
ಜಿತೇಂದ್ರ ಅಂತ. ತುಂಬ ಚೆನ್ನಾಗಿ ಡ್ರೈವ್ ಮಾಡಿದ್ರಿ ಮಾತ್ರ. ಇಲ್ಲ, ಪ್ರತಿ ಎಲ್ಲ ಕಡೆಯಲ್ಲೂ ಹಿಂಗೆ ಅಲ್ಲ ರೋಡು?
ಎಲ್ಲಿ?
ಈ ಸೈಡು?
ಹಾಂ, ಈ ಸೈಡ್ ಎಲ್ಲ ಹಿಂಗೆ ತೋಟ ಅಲ್ವಾ, ಬೆಟ್ಟ ಗುಡ್ಡನೇ ಈ ಕಡೆ ಸೈಡ್.
ಹಾಂ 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 ಹಾಂ. ಜಿತೇಂದ್ರ ಅಂತ ಡ್ರೈವರು ತುಂಬ ಚೆನ್ನಾಗಿ ಡ್ರೈವ್ ಮಾಡಿದ್ರು. ಈಗ ಮಾಲಂಬಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಇವ್ರ ಹೆಸರು ದೀಪಕ್ ಅಂತ. ಇವರು ಇಬ್ಬರಳು ನಮ್ಮ ಕರ್ಕೊಂಬಂದರು, ಬ್ರದರ್ಸ್ ಅಂತೆ. ನಮಸ್ತೆ ಬಂಧುಗಳೇ, ಇವತ್ತು ನಾವು ಮಾಲಂಬಿ ಬೆಟ್ಟಕ್ಕೆ ಬಂದಿದ್ದೀವಿ. ಈ ಬೆಟ್ಟಕ್ಕೆ ವೆಹಿಕಲ್ಗಳು ಯಾವುದೋ ಬರೋಕ್ಕಾಗಲ್ಲ. ಅಲ್ಲಿ ಜೀಪಲ್ಲಿ ಬಂದು ತುಂಬ ಸಹಾಯ ಮಾಡಿದ್ರು ಅವರು. ಸಖತ್ತಾಗಿದೆ ಪ್ಲೇಸ್ ಇದು. ಅಪ್ಪ, 10 ವರ್ಷದಲ್ಲಿ ಸಾಕಾಗೋಯ್ತು. ಇನ್ನೂ ನಾವು ಹತ್ತಿಲ್ಲ, ಇನ್ನೊಂದು 3 ಕಿಲೋಮೀಟ್ರ್ ಮೇಲಕ್ಕೆ ಹತ್ತಬೇಕು. ಟ್ರೆಕ್ಕಿಂಗ್ಗೆ ಹೇಳಿ ಮಾಡಿಸಿದ ಸ್ಥಳ ಇದು, ತುಂಬ ಅದ್ಭುತವಾಗಿದೆ. ಬನ್ನಿ ಹೋಗೋಣ. ನಮ್ಮ ಹುಡುಗ ಬೇರೆ ಹೋದ ಮುಂದಕ್ಕೆ. ಈ ಕಾಡೊಳಗೆ ತಪ್ಪಿಸ್ಕೊಂಬಿಟ್ರೆ ಕಷ್ಟ. ಇದು ಒಂಥರ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಇದು, ಕೆಲವರು ಮಾತ್ರ. ಈ ಕೊಡಗಿನ ಸೈಡ್ ಅವ್ರಿಗೆ ಗೊತ್ತಿದೆ, Malambi beta ಅಂದರೆ ಕೊಡಗಿನ ಸೈಡ್ ಅವ್ರಿಗೆ ಗೊತ್ತಿದೆ. ಅಯ್ಯೋ, ಇನ್ನೂ ಹತ್ಬೇಕು ಸುಮಾರು. ಸಖತ್ತಾಗಿ ಹೈಟ್ ಇದೆ, ಸಖತ್ ಬೆಟ್ಟ ಇದು.
ನೋಡಿ, ಇಲ್ಲೊಂದು ಶೀಟ್ ಮನೆ ಸಿಗುತ್ತೆ, ಅದ್ರ ಪಕ್ಕದಲ್ಲಿ ಒಂದು ರೋಡ್ ಸಿಗುತ್ತೆ ಮೇಲಕ್ಕೆ. ಆ ರೋಡಲ್ಲಿ ಹೋಗ್ಬೇಕು ಕಾಲ್ದಾರಿಲಿ. ಈ ಕಾಲ್ದಾರಿಲಿ ಹೋದರೆ ದೇವಸ್ಥಾನಕ್ಕೆ ಹೋಗ್ಬೋದು. ಈಗ ಬೆಟ್ಟದ ತುದಿಗೆ ಹೋಗ್ಬೋದು, malambi beta. ಹತ್ತಕ್ಕೆ ಹಿಡ್ದೆ 1 ಗಂಟೆ ಆಗಿದೆ. ಎಷ್ಟು, 4 ಕಿಲೋಮೀಟ್ರ್ ಇದೆನಾ? 4 ಕಿಲೋಮೀಟರ್ ಇದೆ. ಸಖತ್ ತಪ್ಪಿದೆ. ವ್ಯೂ ತೋರ್ಸೋದು ತುಂಬ ಚೆನ್ನಾಗಿದೆ ವ್ಯೂ. ಶಿವರಾತ್ರಿಗೆ ಒಂದ್ಸರಿ ಇಲ್ಲಿ ಜಾತ್ರೆ ನಡೀತದೆ, ಅವಾಗ ಮಾತ್ರ ಜನ ಬರ್ತಾರೆ. ಇನ್ನು ಮಿಕ್ಕಿದಲ್ಲೆಲ್ಲ ಈ ಟ್ರೆಕ್ಕಿಂಗ್ ಅಂತ ಬರ್ತಾರಲ್ಲ, ಅವರು ಈ ಬೆಟ್ಟ ಹತ್ತುತ್ತಾರೆ. ಈ ಬೆಟ್ಟದ ತುದಿಗೆ ಬಂದಿದ್ದೀವಿ. ದೇವಸ್ಥಾನಕ್ಕೆ ಹೋಗೋ ದಾರಿ ಮೆಟ್ಲಿದೆ ನೋಡಿ ಇಲ್ಲಿ, ತುಂಬ ಚೆನ್ನಾಗಿದೆ. ಎಲ್ಲ ಸುತ್ತಲೂ ಕಂಬಿ ಹಾಕಿದ್ದಾರೆ ಬೆಟ್ಟದ ಮೇಲೆ. ಇಲ್ಲೊಂದು ರೋಡ್ ಇದೆಯಲ್ಲ ಅದು ನೋಡಿ, ಇಲ್ಲೊಂದು ರೋಡ್ ಇದೆ. ಎಲ್ಲಿ ಆ ಕಡೆ ಈ ಕಡೆ ಕಿಳಿಯಕ್ಕೆ ಅನ್ನೋದು ಅಲ್ಲ. ತಲುಪಿದೆ. ಇನ್ನೊಂದು ಸ್ವಲ್ಪ ದೂರ ಈ ಮೆಟ್ಲಿಂದ ಹತ್ತಿ ಹೋದರೆ ದೇವಸ್ಥಾನ ಸಿಗುತ್ತೆ. ನೋಡಿ ವ್ಯೂ ಪಾಯಿಂಟ್. ಇನ್ನೂ ಮೇಲಕ್ಕೆ ಹತ್ತಿರ ಇನ್ನೂ ಚೆನ್ನಾಗಿ ಕಾಣುತ್ತೆ. ಮೋಡ ಇದೆ, ಅದಕ್ಕಾಗಿ ಒಂದು ಸ್ವಲ್ಪ ಕ್ಲಿಯಾರಿಟಿ ಇಲ್ಲ. ನೋಡಿ, ನಾವು ಬಂದಿದ್ದ ಜಾಗ ಇದು, ಸ್ಥಳ. ಈ ರೋಡಲ್ಲಿ ಬಂದಿದ್ದು. ಫೈನಲಿ ನಾವು ಈ ಸ್ಥಳಕ್ಕೆ ಬಂದಾಯಿತು. ಬೆಟ್ಟದ ತುದಿಗೆ ಬಂದಿದ್ವಿ. ನೋಡಿ ಇಲ್ಲಿ ದೇವಸ್ಥಾನ ಇದೆ. ತುತ್ತ ತುದಿಯಲ್ಲಿ ಇರೋಂಥ ದೇವಸ್ಥಾನ ಇದು. ನೋಡಿ ಗರ್ಭಗುಡಿ ಇದು ಕ್ಲೋಸ್ ಆಗಿದೆ. ನೋಡಿ ಇಲ್ಲೊಂದು ಸ್ವಲ್ಪ ಮೇಲಕ್ಕೆ ಹತ್ತೋದ್ರೆ ಫುಲ್ ವ್ಯೂ ಪಾಯಿಂಟಿಗೆ ಹೋಗ್ತೀವಿ.
ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲೊಂದು ಲಿಂಗ ಇದೆ ನೋಡಿ. ಓಹೋ ಹೋ ಹೋ, ಇದೇ ವ್ಯೂ ಪಾಯಿಂಟ್ ನೋಡಿ. ವ್ಯೂ ಪಾಯಿಂಟ್ ಎಷ್ಟು ಚೆನ್ನಾಗಿದೆ. ಇದು 360 ಡಿಗ್ರಿಲಿ ನೋಡ್ಬೋದು ನೀವು. ತುಂಬ ಅದ್ಭುತವಾದ ಪ್ಲೇಸು. ಏನೋ ಮಲೆ ಮಲ್ಲೇಶ್ವರ ದೇವಸ್ಥಾನ ಅಂತ. ಈ ಅರ್ಚಕರು ಇರ್ತಿಲ್ಲ, ಇಲ್ಲಿ ಲಾಕ್ ಆಗಿತ್ತು, ಅವ್ರು ನಮಗೆ ಸಿಗ್ಲಿಲ್ಲ. ನೋಡಿ ಎಷ್ಟು ಸುಂದರವಾಗಿ ಕಾಣುತ್ತೆ ಪ್ರಕೃತಿದು. ಒಂದು ಸ್ವಲ್ಪ ಮೋಡ ಕಡಿಮೆ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಕ್ಲಿಯರಿಟಿಗೆ ಬರೋದು. ನೋಡಿ ಎಷ್ಟು ಸುಂದರವಾಗಿ ಕಾಣುತ್ತೆ ಪ್ರಕೃತಿ. ಒಳ್ಳೆ ಇದೊಂಥರ ಹಿಡನ್ ಪ್ಲೇಸ್ ಆಗಿದೆ. ಸುಮಾರು ಜನಕ್ಕೆ ಗೊತ್ತಿಲ್ಲ. ಇಲ್ಲಿ ಕೊಡಗಿನವ್ರಿಗೆ ಬಿಟ್ಟರೆ, ಅಕ್ಕಪಕ್ಕ ಡಿಸ್ಟಿಕಲ್ಲಿ ಬಿಟ್ಟರೆ ಇನ್ನು ಬೇರೆ ಯಾರಿಗೂ ಗೊತ್ತಿಲ್ಲ ಅಷ್ಟಾಗಿ. ತುಂಬ ಚೆನ್ನಾಗಿದೆ ಪ್ಲೇಸ್ ಇದು. ಇಲ್ಲಿ ನಡ್ಕೊಂಬರ್ಬೇಕು ಇಲ್ಲಿ ಕಾಡು ಮಧ್ಯೆ. ಮಿಸ್ ಆಗಿ ಏನಾರ ತಪ್ಪಿಸ್ಕೊತು ಅಂದ್ರೆ ಆ ಕಾಡು ಮಧ್ಯದಲ್ಲಿ ನಾವು ಎಲ್ಲಿ ಯಾವ ಜಾಗದಲ್ಲಿ ಹೋಗ್ತೀವಿ ಅನ್ನೋದು ಗೊತ್ತಾಗಲ್ಲ. ಅದಕ್ಕಾಗಿ ನೀವು ಜೊತೇಲಿ ಫ್ರೆಂಡ್ಸ್ಗಳ ಜೊತೆ ಬರಬೇಕು, ಒಬ್ಬೊಬ್ಬರೇ ಬರೋದಕ್ಕೆ ಹೋಗಬೇಡಿ. ನಮ್ಮ ಸಲಹೆ ಇದು. ಯಾಕೆಂದರೆ ನಾವು ಈಗ ಬಂದಾಗ ಅನುಭವಿಸಿದ ಕಷ್ಟ ಹೇಗಿತ್ತು. ಇದು Somwarpet ತಾಲೂಕು, ಆಲೂರು ಸಿದ್ದಾಪುರ ಅಂತ ಒಂದು ಊರಿದೆ. ಆ ಊರಿಂದ ಒಂದು 3 ಕಿಲೋಮೀಟರ್ ಬಂದರೆ, ಒಳಗಡೆಗೆ ಬಂದರೆ ಇದು ಶನಿವಾರಸಂತೆ ರೋಡಲ್ಲಿ ಸಿಗುತ್ತೆ. ಇದು ಮಲೆ ಮಲ್ಲೇಶ್ವರ ಬೆಟ್ಟ ಅಂತ, ಅಂದರೆ malambi beta ಅಂತ. ಟ್ರೆಕ್ಕಿಂಗ್ಗೆ ತುಂಬ ಅದ್ಭುತವಾದ ಜಾಗ ಇದು. ಬನ್ನಿ, ಚೆನ್ನಾಗಿದೆ ಇದು. ಚಾರಣ ಪ್ರಿಯರಿಗೆ ಅದ್ಭುತವಾದ ಜಾಗ.
ಇದೊಂದು ನಿಗೂಢ ಜಾಗ ಆಗಿದೆ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಈ ಬೆಟ್ಟ ಎಲ್ಲಿದೆ ಅನ್ನೋದು. ಇಲ್ಲಿ ಕೊಡಗಿನವ್ರಿಗೆ ಬಿಟ್ಟರೆ ಅಕ್ಕಪಕ್ಕ ಡಿಸ್ಟಿಕಲ್ಲಿ ಕೆಲವ್ರಿಗೆ ಮಾತ್ರ ಗೊತ್ತು. ತುಂಬ ಚೆನ್ನಾಗಿದೆ, ಬನ್ನಿ ನೋಡಿ. ದೇವಸ್ಥಾನ ಕ್ಲೋಸ್ ಮಾಡಿದ್ದಾರೆ, ಅರ್ಚಕರು ಸಿಗ್ನಿಲ್ಲ. ನಿಮಗೆ ದೇವರನ್ನ ತೋರಿಸ್ತೀನಿ ಇಲ್ಲೇ ನೋಡಿ. ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಮಲೆಮಲ್ಲೇಶ್ವರ ದೇವರು. ಮಲೆಮಲ್ಲೇಶ್ವರ ದೇವರು ಇವರು, ಶಿವ. ನೋಡಿ, ಪ್ರಕೃತಿ ಮಡಿಲಲ್ಲಿರೋ ಅಂಥ ದೇವಸ್ಥಾನ. ಸಖತ್ ಹೈಟ್ ಆಗಿದೆ ಬೆಟ್ಟ ಇದು. ವ್ಯೂ ಪಾಯಿಂಟ್ ನೋಡೋದಕ್ಕೆ 360 ಡಿಗ್ರಿಲಿ ವ್ಯೂ ಪಾಯಿಂಟ್ ನೋಡ್ಬೋದು ಇದು. Somwarpet ಯಿಂದ ಬರ್ಬೋದು, ಹಾಸನ ಕಡೆಯಿಂದ ಬರ್ಬೋದು, ಎಲ್ಲ ಕಡೆಯಿಂದಲೂ ರೂಟ್ ಇದೆ. ಹಾಸನಿಂದ ಬರೋರು ಶನಿವಾರ ಸಂತೆ ಬಂದು, ಶನಿವಾರ ಸಂತೆಯಿಂದ ಆಲೂರು ಸಿದ್ದಾಪುರಕ್ಕೆ ಬಂದರೆ ಇಲ್ಲಿ ಬರ್ಬೋದು. ನೋಡಿ ಮೆಟ್ಟಿಲುಗಳು. ಅಲ್ಲಿ ಒಂದು ಮನೆ ಕಾಣ್ತಾ ಇದೆಯಲ್ಲ, ಅದು ಉಳ್ಕೊಳ್ಳೋದಕ್ಕೆ ಜಾಗನಂತೆ. ನೋಡಿ ಎಷ್ಟು ಚೆನ್ನಾಗಿದೆ ಪ್ರಕೃತಿ.